ನಮಸ್ತೆ guys, welcome back to NIRANJANKUDRAL YouTube channel. ಭಾಳ ದಿವಸ ಆದಮೇಲೆ ವಿಡಿಯೋ ಮಾಡ್ತಿದ್ದೀನಿ. ಸೊ ಇವತ್ತಿನ ಟಾಪಿಕ್ಕು, ಇವತ್ತು ಆಲ್ರೆಡಿ ಪಿ ಯು ಸ್ಟೂಡೆಂಟ್ಸ್ ಎಲ್ಲರೂ ಕೆಮಿಸ್ಟ್ರಿ ಎಕ್ಸಾಮ್ ಬರೆದು ಬಂದಿರ್ತೀರ, ಎಲ್ಲರೂ ಚೆನ್ನಾಗಿ ಬರ್ದಿರಾ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಫೋರ್ ಡೇಸ್ ಗ್ಯಾಪ್ ಇತ್ತು, ಚೆನ್ನಾಗೇ ಬರೆದಿರ್ತೀರ. ನೆಕ್ಸ್ಟ್ ಇಂಗ್ಲೀಷ್ ಎಕ್ಸಾಮ್ ಇದೆ ಸ್ಯಾಟರ್ಡೆ, ಎರಡೇ ದಿವಸ ಟೈಮ್ ಇದೆ. ಏನು ಓದಬೇಕು ಏನು ಓದಬಾರ್ದು ಅಂತ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಕನ್ಫ್ಯೂಷನ್ಸ್ ಬೇಡ, ವಿಡಿಯೋ ಪೂರ್ತಿಯಾಗಿ ನೋಡಿ, ನಾನು ಡೀಟೇಲ್ಡಾಗಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲು ಇಂಗ್ಲೀಷ್ನಲ್ಲಿ ಎಷ್ಟು ಪ್ಯಾಟ್ರನ್ ನೋಡ್ಕೊಂಬಿಡೋಣ ಮಾಡಲ್ ಪೇಪರ್ದು. Part A, part B, part C, part D ಮತ್ತು ಪಾರ್ಟ್ ಇ ಕೂಡ ಇದೆ. ಅದು ಅಷ್ಟು ಡೀಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಎಲ್ಲ ಸಬ್ಜೆಕ್ಟಲ್ಲೂ ಫಿಫ್ಟೀನ್ ಅಥವಾ ಟ್ವೆಂಟಿ ಎಮ್ ಸಿ ಕ್ಯೂಸ್ ಇರುತ್ತೆ. ಬಟ್ ಇಂಗ್ಲೀಷಲ್ಲಿ ಓನ್ಲಿ ಹತ್ತು ಎಮ್ ಸಿ ಕ್ಯೂಸ್ ಕೊಡ್ತಾರೆ. ಆಲ್ಮೋ ಎಲ್ಲ ಚಾಪ್ಟರ್ಸು ಸೇರಿ ಹತ್ತು ಎಮ್ ಸಿ ಕ್ಯೂಸ್ ಇರುತ್ತೆ. ಪಾರ್ಟ್ ಬಿಗೆ ಬಂದರೆ ಸೆಕೆಂಡ್ ಮೇನಲ್ಲಿ ಟೂ ಮಾರ್ಕ್ಸ್ ಕ್ವಶನ್ಸ್ ಇದೆ, ಥರ್ಡ್ ಮೇನಲ್ಲಿ ತ್ರೀ ಮಾರ್ಕ್ಸ್ ಕ್ವಶನ್ಸ್ ಇದೆ, ಫೋರ್ತ್ ಮೇನಲ್ಲಿ ಫೋರ್ ಮಾರ್ಕ್ಸ್ ಕ್ವಶನ್ಸ್ ಇದೆ. ಟೂ ಮಾರ್ಕ್ಸ್ ಕ್ವಶನ್ಸು ನಾಲ್ಕು ಕೊಟ್ಟಿರ್ತಾರೆ, ಮೂರು ಅಟೆಂಡ್ ಮಾಡಬೇಕಾಗುತ್ತೆ. ತ್ರೀ ಮಾರ್ಕ್ಸ್ ಕ್ವಶನ್ಸು ಆರು ಕೊಟ್ಟಿರ್ತಾರೆ, ನಾಲ್ಕು ಅಟೆಂಡ್ ಮಾಡಬೇಕಾಗುತ್ತೆ. Six mark four marks questions six ಕೊಟ್ಟಿರ್ತಾರೆ, ತ್ರೀ ಅಟೆಂಡ್ ಮಾಡಬೇಕಾಗುತ್ತೆ. ಅಷ್ಟು ಮೇನ್ಗಳಲ್ಲಿ ಒಂದು poetry questions compulsory. But four ಮಾರ್ಕ್ಸಿಂದ attend ಮಾಡುವಾಗ ಒಂದು ಪೋಯಟ್ರಿ ಜೊತೆ ಒಂದು ಡ್ರಾಮಾ ಕ್ವಶನ್ಸ್ ಕೂಡ ಕಂಪಲ್ಸರಿ. ಸನ್ನಿ ಮಾರ್ನಿಂಗ್ ಲೆಸನ್ ಇದೆಯಲ್ಲ, ಆ ಲೆಸನಿಂದ ಒಂದು ಕ್ವಶನ್ಸ್ ಕಂಪಲ್ಸರಿ ಅಟೆಂಡ್ ಮಾಡಬೇಕಾಗುತ್ತೆ. ಟೂ ಮಾರ್ಕ್ಸ್ಗೆ Romeo and Juliet, when you are old, to the fruit from its child, where there is a will, ನಾಲ್ಕು ಚಾಪ್ಟರ್ಸಿಂದನೂ ಒಂದೊಂದು ಕ್ವಶನ್ಸ್ ಬಂದಿರುತ್ತೆ. ಒಂದು ಪೋಯಟ್ರಿ ಕ್ವಶನ್ಸ್ ಕಂಪಲ್ಸರಿ ಅಟೆಂಡ್ ಮಾಡಲೇಬೇಕು. ನೆಕ್ಸ್ಟು ಮೂರು ಕ್ವಶನ್ಸ್ನ ಅಟೆಂಡ್ ಮಾಡಬೇಕಾಗುತ್ತೆ. ಟೂ ಮಾರ್ಕ್ಸ್ ಕ್ವಶನ್ಸ್ ಅಟೆಂಡ್ ಮಾಡುವಾಗ ಒಂದು ಎರಡು ಪ್ಯಾರಾ ಬರೆದ್ರೆ ಸಾಕು. ಒಂದು ಪ್ಯಾರಾಕ್ಕೆ almost five to six lines ಇರಲಿ. ಇಂಗ್ಲೀಷಲ್ಲಿ ಹ್ಯಾಂಡ್ ರೈಟಿಂಗ್ ಭಾಳ ಇಂಪಾರ್ಟೆಂಟ್. ಮತ್ತು ಏನೇ ಬರೆದ್ರೆ ನೀವು ಅರ್ಥ ಆಗೋ ಥರ ಬರೀರಿ. ಕಾಟು ಚಿತ್ತು ಮಾಡೋದು, ಅರ್ಧಂಬರ್ಧ ಬರೆಯೋದು, ಆ ಥರ ಬರೆದ್ರೆ ಇಂಗ್ಲೀಷಲ್ಲಿ ಮೊ score ಮಾಡೋಕೆ ಭಾಳಷ್ಟು ಜನ ನಿಮ್ಗೆ ಆಲ್ರೆಡಿ ಹೇಳಿರ್ತಾರೆ, ಇಂಗ್ಲೀಷಲ್ಲಿ ಮಾರ್ಕ್ಸ್ ಕೊಡೋಲ್ಲ ಮಾರ್ಕ್ಸ್ ಕೊಡೋಲ್ಲ ಎಷ್ಟು ಬರೆದ್ರು ಅಂತ. ಬಟ್ ವೇಟೇಜ್ ಇರೋ ಅಂಥ ಆನ್ಸರ್ಗಳು ಬರೀರಿ. ಕತೆ ಕತೆ ಬರೆಯೋದಕ್ಕಿಂತ ಟೆಕ್ಸ್ಟ್ ಬುಕ್ಕಲ್ಲಿ ಏನಿದೆ ಅದನ್ನ ಜಾಸ್ತಿ ಓದಿ. ಆಮೇಲೆ ಇಂಗ್ಲೀಷ್ಗೆ ಬೇರೆ ಯಾವುದೋ ಗೈಡನ್ನ ಯೂಸ್ ಮಾಡೋದನ್ನ ಜಾಸ್ತಿ ಮಾಡಬೇಡಿ. ಆಲ್ಮೋಸ್ಟ್ ಟೆಕ್ಸ್ಟ್ ಬುಕ್ಸ್ನ ಜಾಸ್ತಿ ಓದಿರಿ. ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಕ್ವಶನ್ಸ್ ಟೆಕ್ಸ್ಟ್ ಬುಕ್ಸನ್ನೇ ಓದಿ. ಟೆಕ್ಸ್ಟ್ ಬುಕ್ಸ್ನ ಓದಿ ಅದರಲ್ಲಿರೋ ಅಂಥ ಆನ್ಸರ್ಗಳನ್ನೇ ನೀವು ಬರ್ಕೊಂತ ಹೋದರೆ ಜಾಸ್ತಿ ಮಾರ್ಕ್ಸ್ ಕೊಡೋ ಚಾನ್ಸಸ್ ಇರುತ್ತೆ. ಸೊ ಟೂ ಮಾರ್ಕ್ಸ್ ಬರೆಯುವಾಗ ಎರಡು ಸ್ಟ್ಯಾನ್ಜ ಇರಲಿ, ಒಂದು ಸ್ಟ್ಯಾನ್ಜ ಐದೈದು ಆರು ಆರು ಲೈನ್ಸ್ ಇದ್ದರೆ ಸಾಕು.
ಮತ್ತು ಮೇನ್ ವರ್ಡ್ಸ್ ಇರುತ್ತಲ್ಲ, ಪರ್ಟಿಕ್ಯುಲರ್ ವೈ ವರ್ಡ್ಸ್ ಅಂತ, ಅದನ್ನ ಸ್ವಲ್ಪ ಅಂಡರ್ಲೈನ್ ಮಾಡಿ ಬಂದರೆ ಬೆಟರ್ ಅನ್ಸ್ ಅಂತ ಹೇಳ್ತೀನಿ. ನೆಕ್ಸ್ಟು ತ್ರೀ ಮಾರ್ಕ್ಸ್ ಕ್ವಶನ್ಸ್ ಇರುತ್ತೆ. ತ್ರೀ ಮಾರ್ಕ್ಸ್ ಕ್ವಶನ್ಸ್ ಆರು ಕೊಟ್ಟಿರ್ತಾರೆ, ನಾಲ್ಕು ಅಟೆಂಡ್ ಮಾಡಬೇಕಾಗುತ್ತೆ. ತ್ರೀ ಮಾರ್ಕ್ಸ್ ಕ್ವಶನ್ಸ್ ಅಟೆಂಡ್ ಮಾಡುವಾಗ ಮೂರರಿಂದ ನಾಲ್ಕು ಸ್ಟ್ಯಾಂಜ ಆನ್ಸರ್ಸ್ ಬರೀರಿ. ಮೂರಿಂದ ನಾಲ್ಕು ಪ್ಯಾರ ಇರಲಿ, ಪ್ರತಿ ಪ್ಯಾರನು almost five to six lines ಇದ್ದರೆ ಬೆಟರ್. ಇಲ್ಲೂ ಕೂಡ ಅಷ್ಟೇ, ಟೂ ಮಾರ್ಕ್ಸ್ ಆಗಲಿ, ತ್ರೀ ಮಾರ್ಕ್ಸ್ ಆಗಲಿ, ಫೋರ್ ಮಾರ್ಕ್ಸ್ ಅಟೆಂಡ್ ಮಾಡುವಾಗಲಿ ಟೆಕ್ಸ್ಟ್ ಬುಕ್ಸಲ್ಲಿ ಇರೋ ಅಂಥದ್ದನ್ನ ಜಾಸ್ತಿ ಬರೀರಿ. ಕತೆ ಕತೆ ಬರಿಬೇಡ್ರಿ. ಆಮೇಲೆ ಬರೆದಿದ್ದನ್ನೇ ರಿಪೀಟ್ ರಿಪೀಟ್ ಮಾಡಬೇಡ್ರಿ. ಪರ್ಟಿಕ್ಯುಲರ್ ವರ್ಡ್ಸ್ಗಳು ಇರುತ್ತಲ್ಲ, ಅದನ್ನ ಅಂಡರ್ಲೈನ್ ಮಾಡಿ ಬರ್ರಿ. ತ್ರೀ ಮಾರ್ಕ್ಸ್ ಕ್ವಶನ್ಸು ಟೂ ಡಿಯರಿಂದ ಒಂದು, Everything I need to know I learn in the forest, A Sunny Morning, I Believe Books Will Never Disappear, Japan Brazil Through a Traveller's Eye, Water. ಇಷ್ಟು ಲೆಸನ್ಸಿಂದ ಬರುತ್ತೆ. ಒಂದು ಪೋಯಮಿಂದ ಕ್ವಶನ್ಸ್ನ ಕಂಪಲ್ಸರಿ ಬರಿಬೇಕು ಅಂತ ಹೇಳ್ತಾರೆ, ಬರಿಬೇಕು. ನೆಕ್ಸ್ಟು ಫೋರ್ತ್ ಮೇನಲ್ಲಿ ಫೋರ್ ಮಾರ್ಕ್ಸ್ ಕ್ವಶನ್ಸ್ ಇದೆ. ಆರು ಕ್ವಶನ್ಸ್ ಕೊಟ್ಟಿರ್ತಾರೆ, ಮೂರಷ್ಟು ಅಟೆಂಡ್ ಮಾಡೋದು. ಇಲ್ಲಿ ತುಂಬ ಈಸಿ. ಒಂದು ಪೊಯೆಟ್ರಿದು ಬರೀರಿ ಅಂತ ಆಲ್ರೆಡಿ ಹೇಳಿದ್ದಾರೆ, ಒಂದು ಡ್ರಾಮಾಯಿಂದ ಬರೀರಿ ಅಂತ ಅವರೇ ಹೇಳಿದ್ದಾರೆ. ಇನ್ನೊಂದು ಯಾವ್ದಾದ್ರು ಲೆಸನ್ ಚೂಸ್ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ ಆದರೆ ಒಂದು ಯಾವುದಾದ್ರೂ ಪೋಯಮ್ನೇ ಚೂಸ್ ಮಾಡ್ಕೊಳ್ಳಿ. ಇವಾಗ ನೀವು ಆಲ್ರೆಡಿ ಇಲ್ಲಿ ಒಂದು ಕ್ವಶನ್ನ ಸನ್ನಿ ಮಾರ್ನಿಂಗಿಂದ ಓದಲೇಬೇಕು ಕಂಪಲ್ಸರಿ. ಒಂದು ಕ್ವಶನ್ನ ಒಂದು ಪೊಯೆಟ್ರಿಯಿಂದ ಓದ್ತೀರಾ, ಇನ್ನೊಂದು ಲೆಸನಿಂದ ಇನ್ನೊಂದು ಕ್ವಶನ್ ಚೂಸ್ ಮಾಡಿ, ಅದು ಮೂರಷ್ಟನ್ನೇ ಓದಿ. ಬೇಡ ಇನ್ನೊಂದು ಯಾವುದಾದ್ರೂ ಕ್ವಶನ್ ಎಕ್ಸ್ಟ್ರಾ ಓದ್ಕೊಂಡಿರ್ರಿ, ಅಷ್ಟೇ ಸಾಕು. ಸಿಕ್ಸ್ ಮಾರ್ಕ್ಸ್ಗೆ ಏನು ಜಾಸ್ತಿ ಓದೋಷ್ಟು ಸ್ಟ್ರೆಸ್ ಹಾಕೋಷ್ಟು ಇರೋದಿಲ್ಲ, ಸ್ವಲ್ಪ ಓದಿದರೆ ಸಾಕು, ಅದನ್ನೇ ಬರೀಬೋದು. ಆಮೇಲೆ ಸಿಕ್ಸ್ ಮಾರ್ಕ್ಸ್ ಕ್ವಶನ್ಸ್ ಅಟೆಂಡ್ ಮಾಡುವಾಗ ನಾಲ್ಕರಿಂದ ಐದು ಪ್ಯಾರ ಬರೆದ್ರೆ ಒಳ್ಳೆಯದು. ಒಂದೊಂದು ಪ್ಯಾರನೂ ಐದರಿಂದ ಆರು ಲೈನ್ಸ್ ಇರಲಿ. ಜಾಸ್ತಿ ಪ್ಯಾರ ಬರೀರಿ, ಆಲ್ಮೋಸ್ಟ್ ನಾಲ್ಕರಿಂದ ಐದು ಪ್ಯಾರ ಬರೀರಿ. ಕೆಲವೊಂದು ಕ್ವಶನ್ಸ್ಗೆ ಆರು ಪ್ಯಾರ ಬರೆಯೋಕ್ಕಾದ್ರೆ ಅದನ್ನು ಬರೀರಿ. ಆಮೇಲೆ ಕ್ವಶನ್ಸ್ಗೆ ಆನ್ಸರ್ ಮಾಡುವಾಗ ಒಂದು ಸರಿ ಯೋಚನೆ ಮಾಡಿ, ಆನ್ಸರ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇವಾಗ ಸನ್ನಿ ಮಾರ್ನಿಂಗಿಂದ ಕೆಲವೊಂದು ಕ್ವಶನ್ಸ್ ಇರುತ್ತೆ. ಆ ಕ್ವಶನ್ಸ್ ಹೆಂಗಿರುತ್ತೆ ಅಂದರೆ, ಆನ್ಸರ್ ಮಾಡ್ಬೇಕಂದ್ರೆ ನಾವು ಅದಕ್ಕಿಂತ ಮುಂಚಿದ ಒಂದು ಸ್ವಲ್ಪ ಇಂಟ್ರೊಡಕ್ಷನ್ ಕೊಡಬೇಕಾಗಿರುತ್ತೆ. ಅದನ್ನ ಒಂದೇ ಪ್ಯಾರಾದಲ್ಲಿ ಮುಗಿಸಿರಿ. ಎರಡನೇ ಪ್ಯಾರಕ್ಕೂ ಆ ಇಂಟ್ರೊಡಕ್ಷನ್ನ ಎಲಾಬ್ರೇಟ್ ಮಾಡ್ಕೊತ ಬರಬೇಡ್ರಿ. ಇವ್ಯಾಲ್ಯೂಯೇಟರ್ಗೆ ಸ್ವಲ್ಪ ಬೋರ್ ಅನಿಸುತ್ತೆ. ಆ ಥರ ಬರೆಯೋದ್ರಿಂದ ಮಾರ್ಕ್ಸ್ ಕೂಡ ಸ್ವಲ್ಪ ಗೇನ್ ಆಗೋದು ಕಷ್ಟ ಅನಿಸುತ್ತೆ. ಸೊ ಇಂಟ್ರೊಡಕ್ಷನ್ ಆ ಥರ ಏನಾದರೂ ಕೊಡೋದಿದ್ದರೆ ಫಸ್ಟ್ ಪ್ಯಾರಾದಲ್ಲೇ ಮುಗಿಸ್ಬಿಡಿ ಆ ಇಂಟ್ರೊಡಕ್ಷನ್ನ. ಆನ್ಸರ್ನ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಯಾವ ಟೈಮಿಗೆ ಆನ್ಸರ್ನ ಮುಗಿಸ್ಬೇಕು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಕ್ವಶನ್ಸೇ ಒಂದಿರುತ್ತೆ, ನೀವು ಆನ್ಸರ್ ಎಲಾಬ್ರೇಟ್ ಮಾಡ್ಕೊತ ಯಾವುದೋ ಬೇರೆ ಟಾಪಿಕ್ಕಿಗೆ ಹೋಗಿರ್ತೀರ, ಆ ಕ್ವಶನ್ ಟಾಪಿಕ್ಕಿಗೂ ಸಂಬಂಧ ಇರಲ್ಲ. ಆ ಥರ ಆಗಬಾರ್ದು, ಯೋಚನೆ ಮಾಡಿ ಆನ್ಸರ್ಸ್ನ ಬರ್ಕೊತ ಹೋಗಿ.
ನೆಕ್ಸ್ಟ್ ಪಾರ್ಟ್ ಸಿಯಲ್ಲಿ ಒಂದು ಅನ್ಸೀನ್ ಪ್ಯಾಸೇಜ್ ಇರುತ್ತೆ, ಒಂದು ಪೋಯೆಟ್ರಿದೆ, ಒಂದು ಬು ವರ್ಕ್ ಬುಕ್ ಇರುತ್ತೆ. ಅದು ಅನ್ಸೀನ್ ಪ್ಯಾಸೇಜಿಂದ ನೈನ್ ಮಾರ್ಕ್ಸ್ ಕೊಟ್ಟಿರ್ತಾರೆ. ಪೋಯೆಟ್ರಿ ನಿಮಗೆ ಗೊತ್ತಿರೋದೇ ಇರುತ್ತೆ, ಅದರಿಂದ ನೈನ್ ಮಾರ್ಕ್ಸ್ ಕೊಟ್ಟಿರ್ತಾರೆ. ಇದನ್ನು ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿರಿ, ಯಾಕಂದರೆ ಆನ್ಸರ್ಸ್ ಅಲ್ಲೇ ಇರುತ್ತೆ, ಕ್ವಶನ್ಸಲ್ಲೇ ಆನ್ಸರ್ ಇರುತ್ತೆ. ನೀವು ಸ್ವಲ್ಪ ಯೋಚನೆ ಮಾಡಿ ಆನ್ಸರ್ ಬರಿಬೇಕಾಗುತ್ತೆ ಅಷ್ಟೇ. ಇಲ್ಲಿ ಯಾವುದೇ ಓದ್ಕೊಂಡು ಹೋಗ್ಬೇಕು ಅದು ಇದು ಅಂತ ಎಷ್ಟೊಂದು ಪ್ಯಾಸೇಜ್ಗಳನ್ನು ನೋಡ್ಕೊತ ಕೂತ್ಕೋಬೇಡಿ. ಒಂದು ಎರಡರಿಂದ ಮೂರು ಪ್ಯಾಸೇಜ್ಗಳು ಓದಿರ್ರಿ ಸಾಕು, ಅಷ್ಟಕ್ಕೆ ಎನಫ್ ಅನಿಸುತ್ತೆ. ಪ್ರಾಕ್ಟೀಸ್ ಆಗಬೇಕಷ್ಟೇ, ಯಾಕಂದರೆ ನೀವು ಪ್ರಾಕ್ಟೀಸ್ ಮಾಡಿರೋದೇ ಪ್ಯಾಸೇಜ್ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಜಾಸ್ತಿ ಜಾಸ್ತಿ ಪ್ಯಾಸೇಜ್ನ ಪ್ರಾಕ್ಟೀಸ್ ಮಾಡೋದ್ಕಿಂತ ಒಂದೆರಡು ಮೂರು ಪ್ಯಾಸೇಜ್ಗಳು ಪ್ರಾಕ್ಟೀಸ್ ಮಾಡಿದರೆ ಸಾಕು. ಹೆಂಗಿರುತ್ತೆ ಅಂತ ಒಂದು ಅನಾಲಿಸಿಸ್ಗೋಸ್ಕರ ಅಷ್ಟೇ. ಒಂದು ಪೋಯೆಟ್ರಿ ವರ್ಕ್ ಬುಕ್ದೇ ಇರುತ್ತೆ, ಅದನ್ನು ನೀವು ಆಲ್ಮೋಸ್ಟ್ ನೋಡ್ಕೊಂಡೇ ಇರ್ತೀರ. ಆಮೇಲೆ ರೀರೈಟ್ ಫೋರ್ತ್ ಪಾರ್ಟ್ ಡಿಯಲ್ಲಿ ಎರಡು ಮೇನ್ ಇರುತ್ತೆ. ಫೋ ಸಿಕ್ಸ್ತ್ ಮೇನು ಮತ್ತು ಸಿಕ್ಸ್ತ್ ಮೇನಲ್ಲಿ ಎರಡು ಇರುತ್ತೆ. ರೀರೈಟ್ ಆ್ಯಸ್ ಡೈರೆಕ್ಟೆಡ್ ಅಂತ ಆಲ್ಮೋಸ್ಟ್ ಗ್ರಾಮರ್ ಇರುತ್ತೆ ಮತ್ತು ಲಿಂಕರ್ಸ್ ಇರುತ್ತೆ. ಲಿಂಕರ್ಸ್ ಫೋರ್ ಮಾರ್ಕ್ಸ್ ಕೊಡ್ತಾರೆ ಅಷ್ಟೇ. ಅದನ್ನ ನೀವು ಲಿಂಕರ್ಸ್ನ ಯಾವ ಚಾಪ್ಟರ್ಸ್ ಅಂತ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಆ ಟೆಕ್ಸ್ಟ್ ಲಿಂಕರ್ಸ್ ಕೆಲವೊಂದು ಚಾಪ್ಟರ್ಸ್ ನಿಮ್ಗೆ ಆಲ್ರೆಡಿ ಮಾಡೋ ಕ್ವಶನ್ಸ್ ಪೇಪರ್ ಓದಿ ಗೊತ್ತಾಗಿರುತ್ತೆ ಯಾವ ಚಾಪ್ಟರ್ಸ್ ಅಂತ. ಅದೇ ಚಾಪ್ಟರ್ಸಿಂದ ಲಿಂಕರ್ಸ್ ಕೊಟ್ಟಿರ್ತಾರೆ, ಅದನ್ನೇ ನೀವು ಬರೆದ್ರೆ ಸಾಕು ಅನಿಸುತ್ತೆ ಆ ಚಾಪ್ಟರ್ಸ್. ನೆಕ್ಸ್ಟು ಫ್ರೇಮಿಂಗ್ ಕ್ವಶನ್ಸ್ ಅಂತ ಎರರ್ಸ್ ಐಡೆಂಟಿಫಿಕೇಶನ್ಸ್ ಎರಡು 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 ಮಾರ್ಕ್ಸ್ ಇರುತ್ತೆ. ಅದು ಜಾಸ್ತಿ ನೀವು ಪೇಪರ್ಸ್ನ ಸಾಲ್ವ್ ಮಾಡಿ ಅದ್ರಲ್ಲಿ ಇರೋದೇ ಬರುತ್ತೆ ಅನಿಸುತ್ತೆ. ಪ್ರಿಪರೇಟರಿ ಬರ್ದಿ ಕ್ವಶನ್ಸ್, ಪ್ರೀವಿಯಸ್ ಇಯರ್ ಕ್ವಶನ್ಸ್ನ ಜಾಸ್ತಿ ರೆಫರ್ ಮಾಡಿರಿ ಫ್ರೀ ಎರರ್ ಐಡೆಂಟಿಫಿಕೇಶನ್ಸ್ಗೆ. ಜಾಬ್ ಅಪ್ಲಿಕೇಶನ್ ಕಂಪಲ್ಸರಿ, ನೀವು ಒಂದು ಯಾವುದಾದ್ರೂ ಕಲ್ತ್ರೆ ಸಾಕು, ಎಲ್ಲದನ್ನು ಬರಿಬೋದು. ಜಾಬ್ ಅಪ್ಲಿಕೇಶನ್ ಎರಡು ಪೇಜ್ ಮಿನಿಮಮ್ ಬರೀಲೇಬೇಕು ನೀವು. ಎಲ್ಲಿ ಗ್ಯಾಪ್ ಕೊಡಬೇಕು, ಯಾವ ಲೈನ್ ಆದಮೇಲೆ ಗ್ಯಾಪ್ ಕೊಡಬೇಕು ಚೆನ್ನಾಗಿ ನೋಡ್ಕೊಂಡು ಹೋಗಿರ್ರಿ. ಬಾಡಿ ಚೆನ್ನಾಗಿರಲಿ, ಯಾವುದನ್ನು ಅರ್ಧಂಬರ್ಧ ಬರಿಬೇಡಿ, ಪೂರ್ತಿ ಬರೀರಿ. ಆಮೇಲೆ ಲಾಸ್ಟಿಗೆ ಕ್ವಾಲಿಫಿಕೇಷನ್ಸ್ ಬರೆಯೋದು ಮರಿಬೇಡಿ. ನಿಮ್ಮ ನೇಮನ್ನು ಎಲ್ಲೂ ಬರಿಬೇಡಿ, ಎಕ್ಸ್ ವೈ ಝೆಡ್ ಅಂತ ಬರೀರಿ. ಜಾಬ್ ಅಥವಾ ಬರೆಯೋ ಜಾಬ್ ಅಪ್ಲಿಕೇಶನಲ್ಲಿ ನೀವು ಯಾವ ಯಾವುದೇ ಕಾರಣಕ್ಕೂ ನಿಮ್ಮ ಹೆಸರನ್ನ ಬರೀಬಾರ್ದು, ಎಕ್ಸ್ ವೈ ಝೆಡ್ ಅಂತ ಬರೀರಿ. ಆನ್ಸರ್ ಬುಕ್ಲೆಟಲ್ಲಿ ಎಲ್ಲೂ ಕೂಡ ನಿಮ್ಮ ಹೆಸರನ್ನ ಬರಿಬೇಡ್ರಿ. ಸ್ಪೀಚ್ ರೈಟಿಂಗ್ ಫೈವ್ ಮಾರ್ಕ್ಸ್ ಇದೆ, ಜಾಬ್ ಅಪ್ಲಿಕೇಶನ್ ಫೈವ್ ಮಾರ್ಕ್ಸ್ ಇದೆ. ಸ್ಪೀಚ್ ರೈಟಿಂಗ್ ನೀವು ಜಾಸ್ತಿ ನೋಡ್ಕೊಂಡಿರಿ, ಯಾವುದೇ ಟಾಪಿಕ್ ಬರ್ಬೋದು ಅಂತ ಅದೇ ಥರ ಬರೀರಿ. ಆಮೇಲೆ ಸ್ಪೀಚ್ ರೈಟಿಂಗಲ್ಲಿ ಜಾಸ್ತಿ ಎಲಾಬ್ರೇಟ್ ಮಾಡೋದು, ವೇಸ್ಟ್ ಎಲ್ಲ ಬರೆಯೋದು ಮಾಡಬೇಡ್ರಿ. ಸ್ಪೀಚ್ ರೈಟಿಂಗಲ್ಲಿ ಕೂಡ ಮೇನ್ ಮೇನ್ ವರ್ಡ್ಸು, ಕೀವರ್ಡ್ಸ್ ಯಾವುದಿರುತ್ತೋ ಅದನ್ನ ಅಂಡರ್ಲೈನ್ ಮಾಡಿ ಸಾಕು, ಅಷ್ಟು ಹೈಲೈಟ್ ಮಾಡಿದರೆ ಸಾಕು. ಸ್ಪೀಚ್ ರೈಟಿಂಗಲ್ಲಿ ಕೂಡ ಪ್ಯಾರಾ ಮಾಡಿ, ಜಾಬ್ ಅಪ್ಲಿಕೇಶನ್ ಕೂಡ ಎರಡು ಪ್ಯಾರಾ ಬರೀರಿ. ಒಂದು ಪ್ಯಾರಾ ನಾಲ್ಕರಿಂದ ಐದು ಲೈನ್ಸ್ ಇರಲಿ, ನೆಕ್ಸ್ಟ್ ಪ್ಯಾರಾ ನಾಲ್ಕರಿಂದ ಐದು ಲೈನ್ಸ್ ಇರಲಿ. ಇವತ್ತು ಆಲ್ಮೋಸ್ಟ್ ಮುಗ್ದೋಗಿರುತ್ತೆ, ಬಂದು ಮಲಗಿರ್ತೀರ, ಇನ್ನೊಂದು ಸ್ವಲ್ಪ ಟೈಮ್ ಇರುತ್ತೆ ಇವತ್ತು. ಇವತ್ತು ಜಾಸ್ತಿ ಫೋರ್ ಮಾರ್ಕ್ಸ್ ಕ್ವಶನ್ಸ್ ಓದ್ಬಿಡಿ, ಫೋರ್ ಮಾರ್ಕ್ಸ್ ಕ್ವಶನ್ಸ್ನ ಇವತ್ತಿಗೆ ಮುಗಿಸ್ಬಿಡಿ. ನಾಳೆ ಗ್ರಾಮರ್ ಪಾರ್ಟ್, ಪಾರ್ಟ್ ಸಿ ಮತ್ತು ಪಾರ್ಟ್ ಡಿ ಓದಿ.
ಆದಷ್ಟು ಮುಗಿಸ್ಕೊಂಬಿಡಿ. ನಾಡಿದ್ದಕ್ಕೆ two marks questions, three marks questions, one marks questions ಓದ್ಕೊಂಡು ರಿವಿಷನ್ ಮಾಡ್ಕೊಂಡೋಗ್ರಿ. ಇಷ್ಟು ಮಾಡಿದರೆ ಸಾಕು. ನೆಕ್ಸ್ಟು ಇಂಗ್ಲೀಷಲ್ಲಿ ಸ್ಕೋರ್ ಆಗಲ್ಲ, ಸ್ಕೋರ್ ಆಗಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಜಾಸ್ತಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ಟೆಕ್ಸ್ಟ್ ಬುಕ್ಕಲ್ಲಿ ಇರೋ ಅಂಥ ಆನ್ಸರ್ಗಳನ್ನು ಜಾಸ್ತಿ ಬರೀರಿ. ಟೆಕ್ಸ್ಟ್ ಬುಕ್ಕಲ್ಲಿ ಯಾವುದಿದೆ ಅದನ್ನು ಬರೀರಿ. ಅದು ಬಿಟ್ಟು ಬೇರೆ ಪಬ್ಲಿಕೇಶನ್ಸ್ನ ಯೂಸ್ ಮಾಡಬೇಡಿ. ಇಂಗ್ಲೀಷ್ ಒಂದು ಸಬ್ಜೆಕ್ಟಿಗೆ, ಬೇರೆ ಕ ಸಬ್ಜೆಕ್ಟಿಗೆ ಏನಾದರೂ ಯೂಸ್ ಮಾಡಿದ್ರು ಓಕೆ ಅನಿಸುತ್ತೆ. ಬಟ್ ಇಂಗ್ಲೀಷಲ್ಲಿ ಯಾವುದೇ ಕಾರಣಕ್ಕೂ ಬೇರೆ ಪಬ್ಲಿಕೇಶನಲ್ಲಿ, ಬೇರೆ ಗೈಡ್ಗಳಲ್ಲಿ ಇರೋ ಅಂಥ ಆನ್ಸರ್ಗಳನ್ನು ಬರಿಬೇಡಿ. ಆಮೇಲೆ ಕಂಠಪಾಠ ಹಾಕಿರೋ ಆನ್ಸರ್ಗಳು ಬರೀಬೇಡಿ. ಟೆಕ್ಸ್ಟ್ ಬುಕ್ಕಲ್ಲಿ ಇರೋದನ್ನ ಮಾತ್ರ ಬರೀರಿ. ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ. ಅದೇ ಜಾಸ್ತಿ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.